ಹುಲಸೂರು ಸಖಿ ಮತ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ಭೇಟಿ, ಶಾಂತಿಯುತ ಮತದಾನಕ್ಕೆ ಸೂಚನೆ. ಹುಲಸೂರು: ಮಂಗಳವಾರ ನಡೆಯಲಿರುವ ಲೋಕಸಭಾ ಚುನಾವಣೆ ಶಾಂತಿಯುತವಾಗಿ ನಡೆಯಬೇಕು. ಅಧಿಕಾರಿಗಳು ಅತಿ ಜಾಗೃತೆಯಿಂದ ತಮ್ಮ ತಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು, ಮತದಾರರಿಗೆ ತೊಂದರೆಯಾಗದ ನೋಡಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಹೇಳಿದರು. ಪಟ್ಟಣದ ಗ್ರಾಮ ಪಂಚಾಯತ ಕಾರ್ಯಾಲಯದಲ್ಲಿ ಪ್ರಾರಂಭಿಸಲಾದ ಸಖಿ ಮತ ಕೇಂದ್ರಕ್ಕೆ ಸೋಮವಾರ ರಾತ್ರಿ ಭೇಟಿ ನೀಡಿ ಮತಕೇಂದ್ರದಲ್ಲಿ ಸಿದ್ಧತೆ ಮಾಡಿಕೊಂಡಿರುವ ಮಹಿಳಾ ಸಿಬ್ಬಂದಿಗಳಿಗೆ ಮಾತನಾಡಿ ಸಲಹೆ ಸೂಚನೆಗಳನ್ನು ನೀಡಿದರು. ಬೇಸಿಗೆ ಇರುವುದರಿಂದ ಶೆಕೆ ಸಾಕಷ್ಟು ಇದ್ದು, ಗಾಳಿ ವ್ಯವಸ್ಥೆ ಮಾಡಿಕೊಂಡು ಯಾವುದೇ ಸಮಸ್ಯೆ ಆಗದಂತೆ ತಮ್ಮ ಕೆಲಸ ನಿಭಾಯಿಸಬೇಕು ಎಂದು ಹೇಳಿದರು. ಯಾವುದೇ ಸಮಸ್ಯೆ ಇದ್ದರೆ ತಕ್ಷಣವೇ ಮೇಲಾಧಿಕಾರಿಗಳ ಗಮನಕ್ಕೆ ತರಬೇಕು ಎಂದು ಸ್ಥಳದಲ್ಲಿದ್ದ ಹುಲಸೂರು ಚುನಾವಣಾಧಿಕಾರಿ ಕೆಬಿ ಕಟ್ಟಿಮನಿ ರವರಿಗೆ ಸೂಚಿಸಿದರು. ಇದೇ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಲಂಗೋಟಿ, ಸಿಪಿಐ ಅನಿಲಕುಮಾರ, ಹುಲಸೂರು ಚುನಾವಣಾ ಅಧಿಕಾರಿ ಕೆಬಿ ಕಟ್ಟಿಮನಿ, ಪಿಎಸ್ಐ ನಾಗೇಂದ್ರ, ಗ್ರಾಮ ಲೆಕ್ಕಾಧಿಕಾರಿ ನಾಗೇಶ, ತಾನಾಜಿ ಪವಾರ್, ರಾಹುಲ ಜಾಧವ, ಮೆಹಬೂಬ್ ಮಚ್ಕುರಿ, ಇಮ್ರಾನ್ ಜಹಾಂಗೀರ್ ಸೇರಿದಂತೆ ಅನೇಕರು ಹಾಜರಿದ್ದರು.
ಕೊನೆಯದು 989 ಇದೆ.
ಇಲ್ಲಿ ಡಿಲಿಷನ್ ಬಿಟ್ ಇರ್ತೈತಿ, ಎಲ್ಲ ಡಿಲೀಟ್ ಆಗಿರ್ತದೆ. ಎಲ್ಲ ಮೈನಸ್ ಮಾಡ್ಕೊಂಡು ಇಷ್ಟು ಕ್ಯಾಲ್ಕುಲೇಷನ್ ಮಾಡಿರ್ತಾನೆ.